ಓಂ ಸೂರ್ಯದೇವಾಯ ನಮಃ, ಓಂ ಸೂರ್ಯದೇವಾಯ ನಮಃ.
ಇದ್ ತಗೋ ಚಾ.
ಹ್ಞೂ, ಕೊಡು. ಯಾಕ್ಲೆ ಗಿರ್ಜಿ ಹಂಗೆ ಮಾತಾಡತಿ?
ಮೊನ್ನೆ ಚಳಾಗ ಹೋಗಿ ವಾಕಿಂಗ್ ಮಾಡ್ಕೊಂಡು ಬಂದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಗಂಟ್ಲು ಇಟ್ಕೊಂಡಂಗೆ ಆಗ್ಬಿಟ್ಟೈತೆ.
ಹೌದ್ಲೆ ಗಿರ್ಜಿ, ನಂಗೂ ಹಂಗ ಅನ್ಸತೈತಿ.
ತಗೋ ಚಾ ಕುಡಿ, ಶುಂಠಿ ಏಲಕ್ಕಿ ಹಾಕೊಂಡು ಚಾ ಮಾಡ್ಕೊಂಡು ಬಂದೀನಿ, ಸ್ವಲ್ಪ ಕಡಿಮೆ ಆಗ್ತೈತೆ.
ಜೋರ್ ಜೋರಾಗಿ ಮಾತಾಡೋದು, ನಮ್ಮ ಗಿರ್ಜಿ ಧ್ವನಿ ಕೇಳೋದ ಒಂಥರ ಚಂದ ರೀ. ಆದ್ರೆ ಪಾಪ ಧ್ವನಿ ಕುಂತ್ಬಿಟ್ಟೈತಿ. ಸದ್ಯ ನಾನು ಬೈಸ್ಕೊಳ್ಳೋದು ತಪ್ತ್ರಿ ಒಂದೆರಡು ದಿನ.
ಅಲ್ಲ, ಮನುಷ್ಯ ಅದೀಯ ದನ ಅದೀಯ ನೀನು? ಅಷ್ಟು ಹೊಗೆ ಆಡತೈತೆ, ಒಂಚೂರು ಒಲೆ ಊದಿದ್ರ ಗಂಟೆನಾದ್ರೂ ಹೋಗ್ತೈತೆ ನಿಂದು? ಹಾ, ಎಲ್ಲ ಕೆಲಸ ನಾವ ಹೆಂಗಸ್ರ ಮಾಡ್ಬೇಕಂದ್ರೆ ಹೆಂಗಪ್ಪ? ಸರಿ, ಇತ್ಲಾಗ ಬಾ, ಒಲೆ ಊದ್ತೀನಿ.
ಹಾಂ, ನಾನೇನು ಅನ್ಕೊಂಡ್ರು ಅದು ಉಲ್ಟಾ ಆಗೋದಂತ್ರು ಪಕ್ಕಾನ ರೀ. ನಮ್ಮ ಇಚ್ಛೆನ ಬೇರೆ ಇರ್ತೈತೆ, ಆ ದೇವ್ರ ಇಚ್ಛೆನ ಬೇರೆ ಇರ್ತೈತೆ. ಏನು ಮಾಡೋದು, ಇವಳ ಕಡೆಯಿಂದ ಬೈಸ್ಕೊಳ್ಳೋದಂತ್ರು ತಪ್ಪಲ್ಲ. ತಗೋಲಿ ಗಿರ್ಜಿ ಚಾ, ಮತ್ತು ತಣ್ಣಗಾಗ್ಬಿಡ್ತೈತೆ, ಕುಡಿ ಈಗ.
ಹೊರಗೆ ನಡಿಯಪ್ಪ, ಇಲ್ಲಿ ಹೊಗೆಯಾಗ ನಿಂತ್ಕೊಳಕ್ ಆಗವಲ್ದು ನನಗೆ. ಚಾ ಹೆಂಗ್ ಕುಡಿತಿ? ಹೊರಗೆ ನಡಿ, ತುಳಸಿ ಕಟ್ಟೆ ಐತಲ್ಲ ಅಲ್ಲಿ ನಡಿ ಕುಡಿಯೋಣಂತ.
ಹ್ಞೂ, ಆಯ್ತು ಬಾ ಹಂಗಾದ್ರೆ.
ಹ್ಞೂ, ಬರ್ತೀನಿ ನಡಿ.
ಚಾ ತಣ್ಣಗಾಗ್ತೈತೆ, ಬಾಲೆ ಗಿರ್ಜಿ.
ಹ್ಞೂ, ಬರ್ತೀನಿ ನಡಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮಿದೇವೆ ನೋಡ್ರಿ. ನಿಜವಾಗ್ಲೂ ಗಂಟ್ಲು ಕಟ್ಕೊಂಡ್ಬಿಟ್ಟೈತ್ರಿ. ನಿನ್ನೆ ವಿಡಿಯೋದಲ್ಲಿ ಫಸ್ಟಿಂದ ಎಡಿಟ್ ಮಾಡ್ಬೇಕಾದ್ರೆ ಏನು ಆಗಿಲ್ರಿ, ಲಾಸ್ಟಿಗೆ ಬಂದ್ಬಿಟ್ಟು ಗಂಟ್ಲು ಕುತ್ಕೊಂಡ್ಬಿಡ್ತು. ಅದಕ್ಕೆ ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಹಂಗೆ ಅಪ್ಲೋಡ್ ಮಾಡಿದ್ನಿ ರೀ. ಇವತ್ತು ನೋಡಿದ್ರೆ ಗಂಟ್ಲು ಮಾತೇ ಬರತ್ತಿಲ್ರಿ, ಹಂಗಾಗ್ಬಿಟ್ಟೈತ್ರಿ ನನಗೆ. ಇದೊಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿರಿ ನಾನು. ಅದರದ್ದೇ ಒಂದು ಕಾನ್ಸೆಪ್ಟ್ ಮಾಡಿ ಈ ವಿಡಿಯೋ ಮಾಡತ್ತೀನಿ ನೋಡ್ರಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಚಾ ತಣ್ಣಗಾಗ್ತೈತ್ರಿ. ಫಸ್ಟ್ ಚಾ ಕುಡ್ದು ಆಮೇಲೆ ನಾವು ವಾಕಿಂಗ್ ಹೋಗ್ಬೇಕಂತಿದೀವಿ ರೀ. ಇವತ್ತು ಮಂಜು ಭಾಳ ಅಂದ್ರೆ ಭಾಳ ಬಿದ್ದೈತ್ರಿ ನಮ್ಮ ಮನೆ ಮುಂದೆ. ನಿಮ್ಮ ಕಡೆಗೆ ಮಂಜು ಹೆಂಗೈತ್ರಿ? ಡಿಸೆಂಬರಲ್ಲಿ ಮಂಜು ಭಾಳ ಬೀಳ್ತೈತ್ರಿ. ಎದುರೋಗಿದ್ರೆ ಮನುಷ್ಯರ ಕಾಣಿಸಲ್ರಿ, ಆ ಥರ ಮಂಜು ಬೀಳ್ತೈತ್ರಿ ಇಲ್ಲಿ.
ಗಿರ್ಜಿ.
ಹ್ಞೂ, ಬಂದೆ ತಡಿಯಪ್ಪ. ಆಯ್ತ್ರಿ ಫ್ರೆಂಡ್, ಚಾ ತಣ್ಣಗಾಗ್ತೈತೆ ಅಂತ ನಮ್ಮ ಮನೆಯವ್ರು ಅವಾಗಿಂದ ಕರೀತಿದ್ದಾರೆ. ಹೋಗ್ತೀನಿ ನಾನು. ಬನ್ರಿ ಎಲ್ಲರೂ ಚಾ ಕುಡಿಯೋಣಂತ, ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಅಬ್ಬಾ ಬಾಬಾ ಬಾಬಾ, ಭಾರಿ ಬಿಡು ನಿಂದು. 2 ನಿಮಿಷ ಚಾ ಕುಡಿಯಕ ಕುರ್ಚಿ ಎಲ್ಲ ತಂದಿಟ್ಟಿದೆಯಲ್ಲ, ಏನು ಹೇಳ್ಬೇಕು ನಿನಗೆ?
ಹೇಳ್ತೀನಂತ ಮೊದಲು ಕುತ್ಕೋ ಬಾಲೆ ಗಿರ್ಜಿ.
ಹ್ಞೂ, ಕುತ್ಕೊಂಡಪ್ಪ. ಯಾತ್ರದ ಹೇಳ್ತೀಯ ಹೇಳಿ.
ನೋಡ್ರಿ ಫ್ರೆಂಡ್ಸ್, ಹಿಂಗಂದ್ರ ಏನು ಹೇಳ್ಬೇಕೀಗ ಗಿರ್ಜಿ?
ಏನು ಹೇಳು, ಕೇಳಾತೀನಿ.
ನೋಡ್ಲಿ ಗಿರ್ಜಿ, ಇವತ್ತೆಷ್ಟು ಚಂದ ಐತ್ ವಾತಾವರಣ.
ಹ್ಞೂ, ಹೌದೌದು, ಚಂದ ಐತೆ, ಆದ್ರೆ ಭಾಳ ಚಳಿ ಆಗ್ತೈತೆ.
ಆಹಾ, ತಣ್ಣ ಗಾಳಿ ಬೀಸ್ತೈತೆ. ಈ ಥರ ಮಂಜು ಬೀಳೋ ವಾತಾವರಣದಾಗ ಗಂಡ ಹೆಂಡತಿ ಎದುರು ಬುದ್ರು ಕುಂತ ಚಹಾ ಕುಡಿಯೋದಂದ್ರ ಅದ್ರ ಮಜಾನೇ ಬೇರೆ. ಯಾವ 5 ಸ್ಟಾರ್ ಹೋಟೆಲ್ಗೆ ಹೋದ್ರು ಈ ಥರ ಖುಷಿ ಸಿಗಲ್ಲ ಅಲ್ವೇನೇ ಗಿರ್ಜಿ? ತನು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ, ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ.
ಅಯ್ಯ ಸಾಕು, ಕೈ ಬಿಡಪ್ಪ, ಆಮೇಲೆ ಕನಸು ಕಾಣುವಂತೆ ನೀನು. ಮೊದಲು ಚಹಾ ಕುಡಿಲಿ, ಥಂಡ್ಯಾಗ ಸಾಯಾತೀನಿ ಇಲ್ಲಿ ನಾನು. ಪಾಪ ಹೋಗ್ಲಿ ಬಿಡು ಅಂತ ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಬಂದ್ರೆ ಎಲ್ಲ ತಣ್ಣಗಾಗೋಯ್ತೇನೋ ಅದು. ಕುಡಿಲಿ ಚಹಾ, ನೀನು ಯಾವಾಗಾದ್ರೂ ಕುಡಿ, ನಾನು ಕುಡಿತೀನಿ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಚಹಾ ಕುಡಿಯೋಣಂತ. ಇವತ್ತು ಮಂಜು ನೋಡ್ರಿ ಎಷ್ಟೊಂದು ಬಿದ್ದೈತೆ. ಈ ಮಂಜಿನೊಳಗೆ ಚಹಾ ಕುಡ್ಕೊಂತ ಕುತ್ಕೊಂಡಿದ್ದೀವಿ ನೋಡ್ರಿ. ಬಿಸಿ ಎಲ್ಲ ಆರೋಗ್ಬಿಡ್ತೇನೋ ಇದು ಚಾಯ್. ಮೊದಲು ಚಹಾ ಕುಡಿತೀನಿ ತಡ್ರಿ, ಆಮೇಲೆ ವಾಕಿಂಗ್ ಹೋಗ್ತೀವಿ.
ಗಿರ್ಜಿ, ಚಾ ಯಾಕೆ ಇಷ್ಟು ಸಪ್ಪೆ ಮಾಡಿದ್ದೆ? ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬೇಕಿಲ್ಲ?
ಈಗಾದ್ರೂ ಒಂದೆರಡು ಬಿಸ್ಕೆಟ್ ತಿಂದೆ ಅಲ್ಲಪ್ಪ, ಅದಕ್ಕೆ ಸಪ್ಪೆ ಅನ್ಸತೈತಿ. ನಾನು ಸಕ್ಕರೆ ಕಮ್ಮಿ ಹಾಕಿಲ್ಲ, ದಿನ ಹಾಕೋಂಗ ಹಾಕಿನಿ, ಏನಾಗಲ್ಲ ಕುಡಿ.
ಹ್ಞೂ, ಹೌದಿರ್ಬೋದು ತಗೋಲೆ, ಬಿಸ್ಕೆಟ್ ತಿಂದಿನಲ್ಲ ಅದಕ್ಕೆ ಸಪ್ಪೆ ಅನ್ಸತೈತಿ. ಬಾ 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 ಬಾ, ಮಂಜು ನೋಡ್ಲಿ ಗಿರ್ಜಿ, ಎಷ್ಟೊಂದು ಬಿದ್ದೈತೆ.
<laughs> ಹೌದಪ್ಪ, ಎಷ್ಟೊಂದು ಮಂಜು ಬಿದ್ದೈತೆ, ಚಳಿನೂ ಆಗತೈತಿ. ಸ್ವೆಟರ್ ಒಂದು ತೊಗೊಂಡು ಬಂದಿದ್ರೆ ಆಗ್ತಿತ್ತು ನಾನು. ಹೆಂಗಾದ್ರೆ ಇರಲಿ ಅಂತ ತಲೆ ಕಟ್ಕೊಳ್ಳೋದೊಂದು ತೊಗೊಂಡು ಬಂದನಪ್ಪ. ನಿನ್ನ ಮಾತು ಕೇಳ್ಕೊಂಡು ಅಲ್ಲಿಟ್ಟು ಬಂದಿದ್ದಿದ್ರೆ ಇನ್ನೂ ಸ್ವಲ್ಪ ಗಂಟ್ಲು ಹಿಡ್ಕೊಂಡಂಗೆ ಆಗ್ತಿತ್ತು ಇವತ್ತು ನನಗೆ. ಬೇಗ ಬೇಗ ನಡಿ, ಆ ಕಡೆ ಹೊಲದ ಕಡೆ ಹೋಗೋದು ಬೇಡಪ್ಪ, ಇಲ್ಲ ರೋಡ್ ಮೇಲೆ ನಡಿ, ಒಂದೆರಡು ರೌಂಡ್ ಹಾಕಿ ಬರೋಣ ಹಂಗೆ. ಮತ್ತು ಒಂದಿನ ಬಿಟ್ಟು ಒಂದಿನ ಹೋದ್ರೆ ಕೈ ಕಾಲೆಲ್ಲ ಮೈಯೆಲ್ಲ ನೋತೈತಂತ ಬನ್ನಿ ನಾನು ಮತ್ತೆ. ಇಲ್ಲಾಂದ್ರೆ ಸುಮ್ಮನೆ ಹೊಚ್ಕೊಂಡು ಮಲ್ಕೋಬೇಕಿತ್ತು. ಈ ಮಂಜು ಬಿದ್ದಿರೋದು ನೋಡಿದ್ರೆ ಸುಮ್ಮನೆ ಹೋಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋಬೇಕು ಅನ್ಸತೈತಿ. ನಡಿ ಬೇಗ ಬೇಗ.
ಹ್ಞೂ, ಬಾ ಬಾ ಜಲ್ದಿ, ಅಲ್ಲ ಹೋಗೋಣ ಬಾ. ಆ ಕಡೆಗೆ ಹೋಗೋದು ಬೇಡ, ಎಲ್ಲ ಗಾಳಿ ಬೀಸ್ತೈತೆ ಆ ಕಡೆಗೆ. ಇಲ್ಲ ರೋಡ್ ಮೇಲೆ ಹೋಗಿ ಒಂದೆರಡು ರೌಂಡ್ ಹೊಡ್ಕೊಂಡು ಬರೋಣಂತ. ಎಲ್ಲಿ ನೀನು ಇವತ್ತು ಹೋಗೋದು ಬೇಡ ಅಂತೆ ಅಂತ ಅನ್ಕೊಂಡಿದ್ನಿ ನಾನು.
ಹ್ಞೂ ಇಲ್ಲ, ಮತ್ತು ಒಂದಿನ ವಾಕಿಂಗ್ ಹೋಗಿ 2 ದಿನ ಬಿಟ್ರೆ ಇನ್ನೂ ಸ್ವಲ್ಪ ಮೈ ಜಡ್ಡಾಗ್ತೈತೆ, ಅದಕ್ಕೆ ಬಂದನಪ್ಪ.
ಹೌದ್ಲೇ, ಅದು ಕರೇನ ಮತ್ತೆ.
ನನಗೂ ಸುಸ್ತಾಗ್ತೈತು, ನಿನಗೂ ಆಗ್ತೈತು, ಒಂದು ಗೊತ್ತಾಗಲ್ಲ. ಮೈ ದಪ್ಪ ಇರೋದಕ್ಕೋ ಏನೋ, ಒಂದು ಸ್ವಲ್ಪ ನಡೆದ್ರೆ ಸಾಕು, ಹಂಗ ಸುಸ್ತಾಗ್ತೈತಪ್ಪ.
ಈಗ ಒಂದೆರಡು ದಿನ ಆಯ್ತಲ್ಲ ಗಿರ್ಜಿ ವಾಕಿಂಗ್ ಮಾಡಕತ್ತು, ಅದಕ್ಕೆ ಸ್ವಲ್ಪ ಸುಸ್ತು ಅನ್ಸತೈತೆ ಅಷ್ಟ. ರೂಢಿ ಆದ್ರೆ ಏನು ಅನ್ಸಲ್ಲ, ಆಮೇಲೆ ನೀನ ಆರಾಮಾಗಿ ನಡ್ಕೊಂಡು ಬರ್ತಿ, ಏನಾಗಲ್ಲ ಬಾ. ಅವಸರ ಮಾಡ್ಕೋಬೇಡ, ಮೆಲ್ಲಕ ಬಾ. ಇಲ್ಲೇ ರೋಡ್ ಮೇಲೆ ಒಂದೆರಡು ರೌಂಡ್ ಹೊಡ್ಕೊಂಡು ಬರೋಣಂತ. ಇವತ್ತೇನು ಜಾಸ್ತಿ ಇವತ್ತು ವಾಕಿಂಗ್ ಮಾಡೋದು ಬೇಡ, ಮೊದ್ಲ ಗಂಟ್ಲು ಹಿಡ್ಕೊಂಡು ಬಿಟ್ಟೈತೆ ನಿನ್ಗೆ. ನನಗೂ ಎಲ್ಲಿ ಇವತ್ತೊಂದು ಸ್ವಲ್ಪ ಧ್ವನಿ ಬರತೈತೆ, ನಾಳೆ ನಾನು ನಿನ್ನಂಗೆ ಮಾತಾಡ್ತೀನೋ ಏನೋ. ಬಾ ಬಾ.
ಹ್ಞೂ.
ಸೈಡಿಂದ ನಡಿಯಪ್ಪ, ಗಾಡಿ ಗಿಡಿ ಬಂದಿದಾವ ಮತ್ತೆ ಏನು ಕಾಣಿಸಾತಿಲ್ಲ ಏನಿಲ್ಲ ಈ ಮಂಜೊಳಗ. ಯಾಕೆ ಬೇಕು, ಸೈಡಿಂದ ನಡಿ.
ಅಯ್ಯ, ಇಷ್ಟೊತ್ತಲ್ಲಿ ಯಾವ ಗಾಡಿ ಅಡ್ಡಾಡ್ತಾವ ಬಾರ್ಲೆ, ಬಂದ್ರೂ ಹಾರ್ನ್ ಮಾಡ್ಕೊಂಡು ಬರ್ತಾರ, ಅವ್ರಿಗೇನು ಅಷ್ಟು ಬುದ್ಧಿ ಇರಲ್ಲ.
ಹಾರ್ ನೋಡ್ಕೊಂಡು ಬರ್ತಾರಪ್ಪ, ಆದ್ರೆ ಇಷ್ಟೊತ್ತಲ್ಲಿ ಯಾವ ಜನ ಅಡ್ಡಾಡ್ತಾರ ಬಿಡು ಅನ್ಕೊಂಡು ಜೋರ ಗಾಡಿ ಗಿಡಿ ಹೊಡ್ಕೊಂಡು ಬಂದ್ರೆ ಏನ್ ಮಾಡ್ತಿ? ಒಂದ್ ಸೈಡಿಂದ ನಡಿ, ಯಾಕೆ ಬೇಕು? ಇನ್ನು ನನ್ಗೆ ಮರಿ ಮೊಮ್ಮಕ್ಕಳನ್ನ ನೋಡಿ ಎತ್ತಿ ಆಡಿಸ್ಬೇಕಂತ ಆಸೆ ಐತೆ.
ಯಾಕ ನಿನಗಷ್ಟ ಆಸೆ ಐತೇನು? ನನಗೂ ಆಸೆ ಐತೆ, ಜೀವದ ಮೇಲೆ ಎಲ್ಲರಿಗೂ ಆಸೆ ಇರ್ತೈತೆ. ರೋಡ್ ಮಧ್ಯಕ್ಕೆ ಬಾ, ಗಾಡಿ ಬಂದ್ರೆ ಹೇಳ್ತೀನಂತ. ನಾನು ಚಪ್ಪಲಿ ತೊಗೊಂಡು ಬಂದಿಲ್ಲ ಏನಿಲ್ಲ, ಸೈಡಿಂದ ಮತ್ತೆ ಬಂದು ಅಲ್ಲಿ ಮುಳ್ಳುಗಿಳು ಇರ್ತಾವು ಚುಚ್ಕೊಂಡು ಮೊದ್ಲು ನಡೆಯೋಕ್ಕಾಗಲ್ಲ ಅದು ಆಗಲ್ಲ ಅಂತ ಇರ್ತಿ. ರೋಡ್ ಮಧ್ಯಕ್ಕೆ ಬಾ, ಏನಾಗಲ್ಲ. ಗಾಡಿ ಬಂದ್ರೆ ನಾನು ಹೇಳ್ತೀನಂತ. ಲೈಟ್ ಹಾಕೊಂಡು ಬರ್ತಾರೆ, ಇಬ್ಬನಿ ಇದ್ರ ಲೈಟ್ ಹಾಕೊಂಡ ಬರ್ತಾರೆ, ಯಾರು ಹಂಗ ಬರಲ್ಲ.
ಚಪ್ಲಿ ಹಾಕೊಂಡ್ರ ನಡಿಯಕ ಬರಲ್ಲ ನನ್ಗೆ, ನೋಡದೇ ಇಲ್ಲ ಹೊಲಕ್ಕೆ ಹೋದ್ರು ಎಲ್ಲ ಹಾಕೊಂಡು ಹೋಗ್ತೀನಿ ನಾನು.
ಹ್ಞೂ, ಒಬ್ಬೊಬ್ರಿಗೆ ರೂಢಿ ಇರ್ತೈತೆ. ಮತ್ತು ನನಗೆ ಚಪ್ಪಲಿ ಹಾಕೊಳ್ದೆ ನಡಿಯಕ ಬರಲ್ಲ. ಅದಕ್ಕೆ ನೋಡಿ ನಾನು ಎಲ್ಲೋದ್ರೂ ಚಪ್ಪಲಿ ಹಾಕೊಂಡ ಹೋಗ್ತೀನಿ. ಇದೇನ್ಲೇ ಗಿರ್ಜಿ, ಮಂಜು ಹಿಂಗೆ ಬೀಳತೈತೆ, ಬರ್ತಾ ಬರ್ತಾ ಕಡಿಮೆ ಆಗ್ತೈತೆ ಅಂತ ಅನ್ಕೊಂಡ್ರ ಇನ್ನೂ ಸ್ವಲ್ಪ ಜಾಸ್ತಿ ಆಗತೈತೆ. ಎದುರಿಗಿರೋ ಗಿಡ ಮರ ಏನೇನು ಕಾಣತಿಲ್ಲ ನೋಡು, ಎಷ್ಟೊಂದು ಮಂಜು ಬೀಳತೈತೆ. ಕಣ್ಣೆಲ್ಲ ಒಂಥರ ಕಾಣತಾನೆ ಇಲ್ಲ, ಮಬ್ ಮಬ್ ಥರ ಕಾಣ್ಸತ್ತಾವ.
ಇವತ್ತು ಭಾಳ ದೂರ ಏನು ಹೋಗೋದು ಬೇಡಪ್ಪ, ಹಿಂಗ ರೋಡ್ ಗುಂಟೆಲ್ ಹೋಗಿ ಹಂಗ ತಿರ್ಕೊಂಡು ಬರೋಣ ನಡಿ. ಮೊದ್ಲ ಗಂಟ್ಲು ಹಿಡ್ಕೊಂಡಂಗ ಆಗೈತೆ, ನೆಗಡಿ ಗಿಗಡಿ ಆಗೈತೆ. ಮತ್ತೆ ಇದು ಯಾಕೋ ಮಂಜು ಬರ್ತಾ ಬರ್ತಾ ಜಾಸ್ತಿನ ಆಗತೈತೆ ನೋಡು, ಏನೇನು ಕಾಣತಿಲ್ಲ.
ಹ್ಞೂ ಆಯ್ತು ಬಾ.
ಹ್ಮ್ ಹ್ಮ್ ಸುಸ್ತಾಗ್ಬಿಡ್ತಪ್ಪ, ಮನೆಯಿಂದ ಸೀದಾ ಒಂದು ಅರ್ಧ ಕಿಲೋಮೀಟರ್ ದೂರ ಬಂದ್ವಿ ನಾವು.
ಏನಾಗಲ್ಲ ಬಾ, ಮನುಷ್ಯ ನಡಿಬೇಕು. ನಡೆದ್ರ ಕೈಕಾಲೆಲ್ಲ ಸಡ್ಲ ಆಗ್ತಾವ. ಅದು ಮುಂಜಾನೆ ಹೊತ್ತು ನಡೆದ್ರ ಇನ್ನೂ ಸ್ವಲ್ಪ ಎನರ್ಜಿ ಬರ್ತೈತಿ. ಮತ್ತೇನು ಬರ್ಬೇಕಾದ್ರೂ ವಾಪಸ್ ಹಿಂಗೆ ಬರೋದು ಬೇಡ, ನಾವು ಹಿಂಗೆ ರೋಡ್ ಗುಂಟೆಲೇ ಹೋಗಿ ಅಡ್ಡದಾರಿ ಐತಲ್ಲ, ಕಾಲ್ದಾರಿ, ಅಲ್ಲಿಂದ ಹೋಗ್ಬಿಡೋಣ. ಹತ್ರ ಆಗ್ತೈತೆ ನಮ್ಮ ಮನೆ ದಾರಿ, ಹಂಗೆ ಹೋಗ್ಬಿಡೋಣ ತಗೋ, ಹಿಂಗೇನು ಬರೋದು ಬೇಡ. ನೀನು ಮತ್ತೆ ಎಕ್ಸಸೈಸ್ ಏನಾದರೂ ಮಾಡ್ತೀಯ ಅಂದ್ರೆ ಇಲ್ಲ ಮಾಡಿಬಿಡು. ಮತ್ತು ಆ ಕಡೆಗೆಲ್ಲ ಮತ್ತು ಜಾಲಿ ಅವು ಇವು ಇದಾವು, ಅಲ್ಲೇನು ಬೇಡ, ಇದ ರೋಡ್ ಮೇಲೇನ ಮಾಡಿಬಿಡು.
ಬೇಡ ನಡಿಯಪ್ಪ ಇವತ್ತು ಎಕ್ಸಸೈಸ್ ಅದು, ನಾಳೆಗೆಲ್ಲ ನೋಡಿದ್ರೆ ಆಯ್ತು. ಇವತ್ತು ಗಂಟ್ಲು ಕಟ್ಕೊಂಡಂಗಾಗಿ ನಿಶಕ್ತಿ ಆದಂಗೆ ಆಗ್ಬಿಟ್ಟಿನಿ ನಾನು. ಸಾಕು ನಡಿ ಇವತ್ತಿಗೆ ಇಷ್ಟ, ನಾಳೆ ನೋಡೋಣಂತ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂತಂದ್ರೆ ಗಂಟ್ಲು ಹಿಡ್ಕೊಂಡಾಗ ಆಗ್ಬಿಟ್ಟೈತ್ರಿ, ಹಾಗಾಗಿ ಮುಂದುವರಿಸ್ತಾ ಇಲ್ರಿ ಈ ವಿಡಿಯೋನ. ಈ ಬ್ಯಾಕ್ಗ್ರೌಂಡ್ ಏನಿದೆ ಅಲ್ಲ, ಇದು ನಮ್ಮ ಮನೆ ಮುಂದೆ ನಿಜವಾಗಿಯೂ ಈ ಥರ ಮಂಜು ಬಿದ್ದಿತ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ಈ ಬ್ಯಾಕ್ಗ್ರೌಂಡ್ ತಗೊಂಡಿದ್ದೀನಿ ರೀ. ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.